Welcome to R D C Bharavase Anveshana K A S twenty twenty-four Prelims Test Series. ಇವತ್ತಿನ topic ancient history. The first question, consider the below statements. The first statement is Gupta period was the acclaimed by historian as the golden age. First statement ಹೇಳ್ತಾ ಇದೆ ಏನಂದ್ರೆ ಗುಪ್ತಾ ಒಂದ್ ಗುಪ್ತಾ ಡೈನಾಸ್ಟಿ ಅನ್ನುವಂಥದ್ನ ಇತಿಹಾಸಕಾರರು ಗೋಲ್ಡನ್ ಯುಗ, ಸುವರ್ಣ ಯುಗ ಅಂತ ಹೇಳಿ ಕರೀತಾ ಇದ್ರು ಅಂತ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The second statement, they were referred to as the golden age of India due to its significant achievements in various fields such as art, culture, science and literature. Golden ಯುಗ ಅಂತ ಹೇಳಿ ಕರೆಯೋದಕ್ಕೆ ಏನು ಒಂದು ಮುಖ್ಯ ಉದ್ದೇಶ ಅಂತ ಹೇಳಿ ಅಲ್ಲಿನ ಸಮೃದ್ಧವಾದಂತಹ ಕಲ್ಚರ್ ಇರುತ್ತೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಇರುತ್ತೆ, ಆರ್ಟ್ ಅಲ್ಲಿ ಆರ್ಟ್ಸ್ ಅಲ್ಲಿ ತುಂಬಾನೇ ಮುಂದುವರೆದಿರುತ್ತೆ. ಹಾಗಾಗಿ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. Option A, both one and two are true and two is the correct explanation of one. Option B, one is true and two is false. Option C, one is true and two is not correct explanation of one. Option D, both one and two are false. ಇದು ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ option A is the correct answer. The next question, which among the below statements are true regarding Gupta emperor? ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಗುಪ್ತಾ ಎಂಪರರ್ಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಗುರುತಿಸಬೇಕಾಗಿದೆ. First statement, Srigupta is the founder of Gupta dynasty. ಅಂದ್ರೆ ಶ್ರೀಗುಪ್ತ ಅನ್ನುವಂಥವರು ಗುಪ್ತಾ ಡೈನಸ್ಟಿಯ ಫೌಂಡರ್ ಅಂತ ಮೊದಲನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The second statement, Samudragupta was the greatest king and is called as Napoleon of India. Samudragupta ಅನ್ನುವಂತಹವರು ಏನು ಪ್ರಸಿದ್ಧ ದೊರೆ ಆಗಿರ್ತಾರೆ, ಇವ್ರನ್ನ ನೆಪೋಲಿಯನ್ ಆಫ್ ಇಂಡಿಯಾ ಅಂತ ಹೇಳಿ ಕರೀತಾರೆ. ನೆಪೋಲಿಯನ್ ಆಫ್ ಇಂಡಿಯಾ ಅಂತ ಯಾರು ಹೇಳಿ ಕರೀತಾರೆ ಅಂದ್ರೆ ವಿ ಎ ಸ್ಮಿತ್ ಅವರು ಇವ್ರನ್ನ ನೆಪೋಲಿಯನ್ ಆಫ್ ಇಂಡಿಯಾ ಅಂತ ಹೇಳಿ ಕರೀತಾ ಇರ್ತಾರೆ. The third statement, the famous Chinese pilgrim Fahien visited India during the reign of Chandragupta two. ಅಂದ್ರೆ ಫಾಹಿಯಾನ್, ಚೈನಾದ ಯಾಂತ್ರಿಕ ಫಾಹಿಯಾನ್ ಎರಡನೇ ಚಂದ್ರಗುಪ್ತನ ಆಳ್ವಿಕೆಗೆ ಭಾರತಕ್ಕೆ ಬಂದಿದ್ರು ಅಂತ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The next statement, they have issued highest number of gold coin. ಇವ್ರೇನ್ ಗೌ ಗುಪ್ತಾ ಡೈನಸ್ಟಿಯಲ್ಲಿ ಇದ್ದಂತವರು ನಂಬರ್ ಆಫ್ ಗೋಲ್ಡ್ ಕಾಯಿನ್ಸ್ ನ ಜಾಸ್ತಿ ಏನ್ ಮಾಡಿದ್ರು, ಚಲಾವಣೆಗೆ ತಂದಿದ್ರು ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. Option A one two, option B one two four, option three one three four, option D all of the above. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ option D all of the above is the correct answer. The next question, Gupta empire was found by option A Skandagupta, option B Kumaragupta, option C Srigupta, option D Chandragupta. ಇದಕ್ಕೆ ಯಾವುದು ಕರೆಕ್ಟ್ ಆನ್ಸರ್ ಅಂದ್ರೆ option C correct answer. Srigupta ಅನ್ನುವಂಥವ್ರು ಗುಪ್ತ ಮನೆತನದ ಸ್ಥಾಪಕರಾಗಿರ್ತಾರೆ.
The next question, Gupta Empire was established over former. Gupta Empire ಅಸ್ತಿತ್ವಕ್ಕೆ ಬರುವ ಮುಂಚೆ ಇದ್ದಂತಹ ರಾಜಮನೆತನಗಳು ಯಾವುವು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Kushana, second one Vakataka, third one Satavahana, fourth one Western Satrapa. ಇದಕ್ಕೆ ಯಾವುದು ಕರೆಕ್ಟ್ ಆಗಿರುವ ಆನ್ಸರ್ ಅಂತ ಹೇಳಿ ಗುರುತಿಸಬೇಕಾಗಿದೆ. First option one only, second option one and three, third option one three four, fourth option all of the above. ಇದಕ್ಕೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅಂದ್ರೆ option B is the correct answer. The next question, which among the below are incorrectly matched? ಈ ಕೆಳಗಿನವುಗಳಲ್ಲಿ ಯಾವುದು ಕರೆಕ್ಟ್ ಆಗಿ ಮ್ಯಾಚ್ ಆಗದೆ ಇರುವಂತಹ ಸ್ಟೇಟ್ಮೆಂಟ್ ನ ನಾವು ಗುರುತಿಸಬೇಕಾಗಿದೆ. First statement, Prabhavati Gupta Poona copper inscription. Second one, Samudragupta Allahabad pillar inscription, Virasena Udayagiri inscription, fourth one Skandagupta Sanchi inscription. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಯಾವುದು ಅಂತ ಹೇಳಿದ್ರೆ option D is the correct answer. Skandagupta ಬಂದು ಸಾಂಚಿ ಇನ್ಸ್ಕ್ರಿಪ್ಷನ್ ಆಗಿರಲ್ಲ, ಅವ್ರದ್ದೊಂದು ಸುಪಿಯಾ ಇನ್ಸ್ಕ್ರಿಪ್ಷನ್ ಅನ್ನುವಂತಹ ಅನ್ನುವಂಥದ್ದು ಅವರ ಒಂದು ಇನ್ಸ್ಕ್ರಿಪ್ಷನ್ ಆಗಿರುತ್ತೆ. ಹಾಗೆಯೇ ಚಂದ್ರಗುಪ್ತ ಟು ಅವ್ರದ್ದು ಸಾಂಚಿ ಇನ್ಸ್ಕ್ರಿಪ್ಷನ್ ಆಗಿರುತ್ತೆ. ಹಾಗೆ ಸಮುದ್ರಗುಪ್ತ ಅವರು ಯಾವ ಒಂದು ಇನ್ಸ್ಕ್ರಿಪ್ಷನ್ ಹೇಳುತ್ತೆ ಅವರ ಬಗ್ಗೆ ಅಂತ ಅಂದ್ರೆ ಎರನ್ ಇನ್ಸ್ಕ್ರಿಪ್ಷನ್ ಕೂಡ ಹೇಳುತ್ತೆ. ಹಾಗೆಯೇ ಅಲಹಾಬಾದ್ ಇನ್ಸ್ಕ್ರಿಪ್ಷನ್ ಕೂಡ ಸಮುದ್ರಗುಪ್ತ ಅವರ ಬಗ್ಗೆ ತಿಳಿಸುವಂತಹದ್ದು. ವೀರಸೇನ ಇನ್ಸ್ಕ್ರಿಪ್ಷನ್ ಅನ್ನುವಂತ ವೀರಸೇನ ಅವರದು Udayagiri inscription describe Chandragupta two military career. Udayagiri inscription ಅನ್ನುವಂಥದ್ದು ಚಂದ್ರಗುಪ್ತ ಟು ಅವರ ಮಿಲಿಟರಿ ಕೆರಿಯರ್ ಬಗ್ಗೆ ಹೇಳುವಂತಹದ್ದಾಗಿದೆ. The next question, which among the below statements are true concerning Samudragupta? ಈ ಕೆಳಗಿನ ಯಾವ ಸ್ಟೇಟ್ಮೆಂಟ್ ಸಮುದ್ರಗುಪ್ತನಿಗೆ ಸಂಬಂಧಪಟ್ಟಿರುವಂತದ್ನ ಸರಿಯಾಗಿರುವಂತದನ್ನ ಗುರುತಿಸಬೇಕಾಗಿದೆ. First statement, Samudragupta played veena and it is depicted on the coins. ಅಂದ್ರೆ ಸಮುದ್ರಗುಪ್ತ ಅನ್ನುವಂಥವ್ರು ವೀಣೆಯನ್ನು ನುಡಿಸ್ತಾ ಇದ್ರು, ಇದರ ಒಂದು ಮುದ್ರೆಯನ್ನು ಅವರ ಕಾಯಿನ್ ಮೇಲೆ ಏನು ಬಳಸಲಾಗುತ್ತಿತ್ತು ಅಂತ ಹೇಳಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second statement, he was given the title of Kaviraja. ಇವರಿಗೆ ಸ್ವತಃ ಅವರಿಗೆ ಕವಿರಾಜ ಅನ್ನುವಂತಹ ಬಿರುದಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರು ಸ್ವತಃ ಕವಿಯಾಗಿರ್ತಾರೆ. ಇವರು ಕೃಷ್ಣ ಚರಿತ ಅನ್ನುವಂತಹ ನಾಟಕವನ್ನ ಬರೆದಿರ್ತಾರೆ, ಹಾಗಾಗಿ ಇವರಿಗೆ ಕವಿರಾಜ ಅನ್ನುವಂತಹ ಬಿರುದು ಬಂದಿರತ್ತೆ. He was taught Buddhism principle by Vasubandhu ಅಂತ ಹೇಳಿದ್ರೆ ವಸುಬಂಧು ಅವರಿಂದ ಏನಾಗುತ್ತೆ, ಬೌದ್ಧ ತತ್ವವನ್ನ ಇವರಿಗೆ ಕಲಿಸಲಾಗಿತ್ತು ಅಂತ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Next statement, he started construction of Bodhgaya Vihar. ಇವ್ರು ಏನ್ ಮಾಡ್ತಾರೆ, ಬೋಧಗಯ ವಿಹಾರವನ್ನ ಕನ್ಸ್ಟ್ರಕ್ಟ್ ಮಾಡಿಸಿರ್ತಾರೆ ಅಂತ ಹೇಳಿ ಹೇಳುತ್ತೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನುವಂಥದ್ದು ಗುರುತಿಸಬೇಕಾಗಿದೆ. First option one and four, second option one three four, third option one two four, fourth option all of the above. ಇದು ಕರೆಕ್ಟ್ ಆನ್ಸರ್ ಅಂತ ಅಂದ್ರೆ option D is the correct answer.
The next question, which of the following Gupta monarchs refer to himself as Licchavi Dauhitra? ಈ ಕೆಳಗಿನ ಯಾವ ರಾಜ ತನಗ್ ತಾನೇ ಲಿಚ್ಚವಿ ದಹಿತ್ರ ಅನ್ನುವಂಥ ಹೆಸರಿನಿಂದ ಗುರುತಿಸಲ್ಪಟ್ಟಿದ್ದಾರೆ ಅಂತ ಹೇಳಿ ಕ್ವೆಶನ್ಸ್ ಇದೆ. Option A Chandragupta one, option B Chandragupta two, option C Srigupta, option D Samudragupta. ಇದಕ್ಕೆ ಕರೆಕ್ಟ್ ಆನ್ಸರ್ ಅಂತ ಅಂದ್ರೆ ಆಪ್ಷನ್ ಡಿ ಸಮುದ್ರಗುಪ್ತ. ಹಾಗಾದ್ರೆ ಲಿಚ್ಚವಿ ದೌಹಿತ್ರ ಅನ್ನುವಂಥ ಮೀನಿಂಗ್ ಏನು ಅಂತ ಹೇಳಿದ್ರೆ, ಸಮ್ ಸಮುದ್ರಗುಪ್ತನ ಅಮ್ಮ ಲಿಚ್ಚವಿ ಮನೆತನಕ್ಕೆ ಸೇರಿದವರಾಗಿರ್ತಾರೆ. ಹಾಗಾಗಿ ಅವರು ತಮಗ್ ತಾವೇ ಏನ್ ಹೇಳ್ಕೊತಾರೆ ಅಂದ್ರೆ ಲಿಚ್ಚವಿ ಮನೆತನದ ಮಗಳ ಮಗ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ. ಹಾಗಾಗಿ ಸಮುದ್ರಗುಪ್ತ ಆ ಹೆಸರಿನಿಂದ ತನ್ನನ್ನೇ ತಾನು ಗುರುತಿಸಿಕೊಂಡಿದ್ದಾರೆ. The next question, consider the following statement. The first statement, the Chinese pilgrimage Fahian attend the fourth great Buddhist council held by Kanishka. Fahian ಅನ್ನುವಂಥವ್ರು ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ರು. ಯಾರ ಒಂದು ಆಸ್ಥಾನದ ಟೈಮಲ್ಲಿ ಅಂದ್ರೆ ಕನಿಷ್ಕನ ಆಳ್ವಿಕೆಯ ಟೈಮಲ್ಲಿ ಅಂತ ಮೊದಲನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The second statement, the Chinese pilgrim Hiuen Tsang met Harsha and found him to antagonist to Buddhism ಅಂತ ಹೇಳಿದ್ರೆ, ಹುಯನ್ ಸ್ಯಾಂಗ್ ಅನ್ನುವಂಥವ್ರು ಹರ್ಷವರ್ಧನನ ಕಾಲದಲ್ಲಿ ಭಾರತಕ್ಕೆ ಬಂದ್ರು, ಹಾಗೆ ಅವ್ರನ್ನ ಮೀಟ್ ಕೂಡ ಮಾಡಿದ್ರು. ಇವನ ಒಂದು ಪ್ರೇರಣೆಯಿಂದ ಹರ್ಷವರ್ಧನ ಏನು ಬೌದ್ಧ ತತ್ವವನ್ನ ವಿರೋಧಿಸಿದ್ರು ಅಂತ ಹೇಳಿ ಎರಡನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First option only one, second option only two, third option both one and two, fourth option neither one or two. ಇದು correct answer option D is the correct answer ಆಗಿರತ್ತೆ. ಹಾಗೆಯೇ the first statement ಯಾಕೆ ಫಾಲ್ಸ್ ಆಗಿದೆ ಅಂತ ಹೇಳಿದ್ರೆ, the Chinese pilgrim Fahian came during Chandragupta two reign and not during Kanishka reign. ಅಂದ್ರೆ ಚಂದ್ರಗುಪ್ತ ಎರಡನೇ ಕಾಲಘಟ್ಟದಲ್ಲಿ ಫಾಹಿಯಾನ್ ಭಾರತಕ್ಕೆ ಭೇಟಿ ನೀಡಿರ್ತಾರೆ, ಆದ್ರೆ ಕನಿಷ್ಕನ ಕಾಲಘಟ್ಟದಲ್ಲಿ ಇವರು ಬಂದಿರಲ್ಲ ಅಂತ ಹೇಳಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳುವಂಥದ್ದು. Though Harsha was Hindu king, he was not antagonist to Buddhism when Hiuen Tsang met him. ಅಂತಂದ್ರೆ ಬ ಹರ್ಷವರ್ಧನ ಅನ್ನುವಂಥವ್ರು ಹಿಂದೂ ಕಿಂಗ್ ಆಗಿರ್ತಾರೆ. ಹುಯನ್ ಸ್ಯಾಂಗ್ ನ ಪ್ರೇರೇಪಣೆಯಿಂದ ಅವ್ರು ಏನ್ ಮಾಡ್ತಾರೆ, ಬೌದ್ಧ ತತ್ವವನ್ನ ಸ್ವೀಕಾರ ಮಾಡ್ತಾರೆ, ವಿರೋಧಿಸಲಿಲ್ಲ.
The first statement, it was named Vishnupada by Chandragupta two. ಎರಡನೇ ಚಂದ್ರಗುಪ್ತ ಅನ್ನುವಂಥವ್ರು ಈ ಒಂದು ಕಂಬಶಾಸನಕ್ಕೆ ವಿಷ್ಣುಪಾದ ಅನ್ನುವಂಥ ಹೆಸರನ್ನ ಸೂಚಿಸಿರ್ತಾರೆ. Second statement, the pillar was brought to Delhi by Radha Kumud Mukherjee. ಇದನ್ನ ಡೆಲ್ಲಿಗೆ ಸ್ಥಳಾಂತರ ಮಾಡಿದವರು ಯಾರು ಅಂದ್ರೆ ರಾಧಾ ಕುಮುದ್ ಮುಖರ್ಜಿ ಅನ್ನುವಂಥವ್ರು ಅಂತ ಹೇಳುತ್ತೆ. It is seven point two meter tall. ಇದು seven point two one meter ಉದ್ದವನ್ನ ಹೊಂದಿರುತ್ತೆ ಅಂತ ಮೂರನೇ ಸ್ಟೇಟ್ಮೆಂಟ್ ಹೇಳುತ್ತೆ. Next statement, it was erect on the top of Udayagiri hills in Madhya Pradesh. ಮಧ್ಯಪ್ರದೇಶದ ಉದಯಗಿರಿ ಬೆಟ್ಟದ ಮೇಲೆ ಇದನ್ನ ಇದು ಕಂಡುಬರುತ್ತದೆ ಅಂತ ಹೇಳಿ ನಾಲ್ಕನೇ ಸ್ಟೇಟ್ಮೆಂಟ್ ಹೇಳುತ್ತೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅನ್ನುವಂತ ಗುರುತಿಸಬೇಕಾದ್ರೆ first option one statement is true, second option two statement is true, third option three statement is true, fourth option all of the above. ಇದು ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ all of the above, option D is the correct answer. The next question, where was the introductory capital of Harsha? ಹರ್ಷನ ಆಳ್ವಿಕೆಯಲ್ಲಿದ್ದಂತಹ ಮೊದಲ ಕ್ಯಾಪಿಟಲ್ ಯಾವುದು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First option Prayag, second option Kannauj, third option Thaneshwar, fourth option Mathura. ಇದು ಕರೆಕ್ಟ್ ಆಪ್ಷನ್ ಯಾವುದು, ಆನ್ಸರ್ ಯಾವುದು ಅಂದ್ರೆ option C is the correct answer. The next question, Dashavatara temple in Deogarh belong to which dynasty? ದಿಯೋಗರ್ನಲ್ಲಿರುವಂತಹ ದಶಾವತಾರ ಟೆಂಪಲ್ ಯಾವ ಒಂದು ಮನೆತನಕ್ಕೆ ಸೇರಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Maurya, second one Rashtrakuta, third one Gupta, fourth one Satavahana. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option C is the correct answer. The next question, which among the below was not written by Harshavardhana? ಈ ಕೆಳಗಿನವುಗಳಲ್ಲಿ ಯಾರು ಹರ್ಷವರ್ಧ ಈ ಕೆಳಗಿನವುಗಳಲ್ಲಿ ಯಾವುದು ಹರ್ಷವರ್ಧನನಿಂದ ರಚಿತವಾಗಿಲ್ಲದಂತಹ ನಾಟಕ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Nagananda, second one Priyadarshika, third one Ratnavali, fourth one Surya Shataka. ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ option D is the correct answer. The next question, Harshavardhana was defeated by which among the below ruler? ಈ ಕೆಳಗಿನವರ್ ಕೆಳಗಿನವರಲ್ಲಿ ಯಾರರಿಂದ ಹರ್ಷವರ್ಧನ ಸೋಲಲ್ಪಟ್ಟರು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Vasudeva of Chahamana dynasty, second one Nagabhata one of Gurjara Pratihara dynasty, third one Pulakeshi two of Badami Chalukya dynasty, fourth one none of the above. ಇದಕ್ಕೆ ಕರೆಕ್ಟ್ ಆನ್ಸರ್ ಅಂದ್ರೆ option C is the correct answer. The next question, Banabhatta was the court poet of which emperor? Banabhatta ಅನ್ನುವಂಥವ್ರು ಯಾರ ಒಂದು ಆಸ್ಥಾನದಲ್ಲಿ ಕಂಡು ಬಂದರು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First one Vikramaditya, second one Kumaragupta, third one Harshavardhana, fourth one Kanishka. ಇದಕ್ಕೆ ಕರೆಕ್ಟ್ ಆಗಿರುವ answer option C is the correct answer. ಇವತ್ತಿನ ಕ್ವಶನ್ ಇದಾಗಿತ್ತು. ಮುಂದಿನ ಕ್ಲಾಸಲ್ಲಿ ಮತ್ತಷ್ಟು ಕ್ವಶನ್ಸ್ನ ನೋಡೋಣ. Thank you, all the best.